ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ಎರಡನೇ ಮಹಾಯುದ್ಧ ಅನೇಕ ನಾಯಕರನ್ನು ಸೃಷ್ಟಿಸಿತು. ಅದರಲ್ಲೊಬ್ಬ ಲೆಫ್ಟಿನೆಂಟ್ ಕಮಾಂಡರ್ ಬುಚ್ ಒಹಾರಾ. ಅವನೊಬ್ಬ ಯುದ್ಧ ವಿಮಾನದ ಚಾಲಕ, ಒಂದು ಗುಂಪಿನ ನಾಯಕ. ಒಂದಿನ ಅವನ ಇಡೀ ಗುಂಪಿಗೆ ಆದೇಶ ಬಂತು. ಅವರ ಗುಂಪಿಗೆ ಕೊಟ್ಟ ನಿರ್ದೇಶನವೇನೆಂದರೆ, ಇವರೆಲ್ಲ ಹಡಗಿನಿಂದ ಹಾರಿ ಒಂದು ವ್ಯೂಹವನ್ನು ರಚಿಸಿಕೊಂಡು ವೈರಿ ಪಡೆಯ ಮೇಲೆ ಬಾಂಬ್ ಹಾಕಿ ಮರಳಿ ಬರಬೇಕು. ಒಂದೊಂದಾಗಿ ವಿಮಾನಗಳು ಹಾರಿದವು. ಗಾಳಿಯಲ್ಲಿ ಜೊತೆ ಜೊತೆಯಾಗಿ ವ್ಯೂಹ ರಚಿಸಿದವು. ಆಗ ಒಹಾರ ತನ್ನ ಮುಂದಿದ್ದ ಮೀಟರ್ಗಳನ್ನು ಒಂದು ಬಾರಿ ಗಮನಿಸಿದ. ವಿಮಾನಕ್ಕೆ ಪೆಟ್ರೋಲ್ ತುಂಬಿಸುವಾಗ ಯಾರೋ ಸರಿಯಾಗಿ ಗಮನ ಕೊಟ್ಟಿಲ್ಲ. ಇಂಧನ ತುಂಬ ಕಡಿಮೆ ಇದೆ. ವೈರಿ ಸ್ಥಳದವರೆಗೆ ಹಾರಿ ಮರಳಿ ಬರೋದು ಅಸಾಧ್ಯ. ಆದ್ದರಿಂದ ತನ್ನ ಸಹೋದ್ಯೋಗಿಗಳಿಗೆ ವಿಷಯ ತಿಳಿಸಿ ತಾನು ಮರಳಿ ಹಡಗಿಗೆ ಹೋಗುವುದಾಗಿ ಹೇಳ್ದ. ಸರ್ರನೆ ವ್ಯೂಹದಿಂದ ಸರಿದು ತಿರುಗಿ ಹಡಗಿನೆಡೆಗೆ ನಡೆದ. ಸ್ವಲ್ಪ ಮುಂದೆ ಸಾಗಿದಾಗ ಮುಂದೆ ಕಂಡ ದೃಶ್ಯ ಅವನ ರಕ್ತ ಹೆಪ್ಪುಕಟ್ಟುವಂಥದ್ದು. ವೈರಿಗಳಾದ ಜಪಾನಿಯರ ವೈಮಾನಿಕ ಪಡೆ ಇವರ ವಿಮಾನವಾಹಕವಾದ ಹಡಗಿನ ಕಡೆಗೆ ಸಾಗ್ತಾ ಇದೆ. ಹಡಗಿನಲ್ಲಿ ರಕ್ಷಕರು ಸಾಕಷ್ಟಿಲ್ಲ. ಎಲ್ಲ ವಿಮಾನಗಳು ಬೇರೊಂದು ದಿಕ್ಕಿಗೆ ಸಾಗಿವೆ. ಬಹುಶಃ ಈ ಮಾಹಿತಿಯನ್ನು ಪಡೆದೇ ವೈರಿ ಪಡೆ ದಾಳಿ ನಡೆಸಿದೆ ಅಂತ ಗೊತ್ತಾಯಿತು. ತನ್ನ ವಿಮಾನ ಪಡೆಗೆ ಈ ಸಂದೇಶ ತಲುಪಿಸಿ ಅವರನ್ನು ಮರಳಿ ಹಡಗಿನೆಡೆಗೆ ಕರೆಸುವಷ್ಟು ಸಮಯ ಇಲ್ಲ. ಹಡಗಿನ ಕಪ್ತಾನನಿಗೆ ತಿಳಿಸಿ ಅವರಿಗೆ ಎಚ್ಚರಿಕೆ ನೀಡುವಷ್ಟು ವೇಳೆ ಇಲ್ಲ. ಜಪಾನಿ ವಿಮಾನಗಳು ರಭಸದಿಂದ ನುಗ್ಗಿ ಬರ್ತಾವೆ. ತಕ್ಷಣ ಏನನ್ನಾದರೂ ಮಾಡಬೇಕು ಅಂತ ತನ್ನ ರಕ್ಷಣೆಯ ಚಿಂತನೆಯನ್ನು ಮುಂದುವರಿಸ್ತಾನೆ. ತದನಂತರದಲ್ಲಿ ವೈರಿ ವಿಮಾನಗಳ ಎದುರಾಗಿ ತೆಗೆದುಕೊಂಡು ಹೋಗಿ ಅವುಗಳ ಮೇಲೆ ಗುಂಡಿನ ಮಳೆಗರ್ತಾನೆ. ಅವರಿಗೆ ಇದು ಅನಿರೀಕ್ಷಿತವಾದ್ದರಿಂದ ತಡಬಡಾಯಿಸಿದರು. ಅವರು ತಿರುಗಿ ದಾಳಿ ಮಾಡಬೇಕೆನ್ನುವಷ್ಟರಲ್ಲಿ ಒಹಾರ ತನ್ನ ವಿಮಾನವನ್ನು ಮೇಲೆ ಕೆಳಗೆ ಏರಿಸ್ತಾ ಇಳಿಸ್ತಾ ಗರಗರನೆ ತಿರುಗಿಸ್ತಾ ಜಪಾನಿ ವಿಮಾನಗಳ ಮೇಲೆ ಭಾರೀ ಪ್ರಹಾರವನ್ನು ಮಾಡ್ತಾನೆ. ಆರೇಳು ವೈರಿ ವಿಮಾನಗಳು ಉರಿತಾ ಕೆಳಗೆ ಬಿದ್ದು. ಆದರೂ ಕೆಲವು ವೈರಿ ವಿಮಾನಗಳು ಹಾರಿಸಿದ ಗುಂಡುಗಳು ಇವನ ವಿಮಾನದ ರೆಕ್ಕೆಗಳಿಗೆ ಬಡಿದು ಬೆಂಕಿ ಹತ್ಕೊಂತು. ವಿಮಾನದ ಇಂಜಿನ್ಗಳು ಕೈ ಕೊಡತೊಡಗ್ತು. ಒಹಾರ ಎದೆಗೊಡದೆ ಹೊಯ್ದಾಡ್ತಿದ್ದ ವಿಮಾನವನ್ನೇ ಹಡಗಿನೆಡೆಗೆ ಸಾಗಿಸ್ದ. ಹಿಂದಿರುಗಿ ನೋಡಿ ತೃಪ್ತಿಯ ನಗೆನಕ್ಕ. ವೈರಿಗಳ ವಿಮಾನಗಳೆಲ್ಲ ಮರಳಿ ಹೋಗಿವೆ. ಹಡಗಿನ ಮೇಲೆ ದಾಳಿ ನಿಂತಿದೆ. ವಿಮಾನ ಹಡಗಿನ ಹತ್ತಿರವೇ ನೀರಿಗೆ ಅಪ್ಪಳಿಸ್ತು. ಅವನ ದೈವ ಚೆನ್ನಾಗಿತ್ತು, ಪ್ರಾಣ ಉಳಿತು. ಒಹಾರಾನಿಗೆ ಪರಮ ಶೌರ್ಯದ ಪದಕ ನೀಡಿ ಗೌರವಿಸಲಾಯಿತು. ಆದರೆ ಮುಂದಿನ ವಾರವೇ ಗುಂಡು ಬಡಿದು ಗಾಳಿಯಲ್ಲೇ ಸಿಡಿದು ಹೋದ ವಿಮಾನದಲ್ಲಿ ಈತ ಹುತಾತ್ಮನಾದ. ಶಿಕಾಗೋದ ಜನತೆ ಇವನ ತ್ಯಾಗವನ್ನು ಮರೆಯಲಿಲ್ಲ. ಈ ವೀರನ ಪ್ರತಿಮೆಯನ್ನು ಮಾಡಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಸ್ಥಾಪಿಸಿದ್ದಾರೆ.
ಇದರ ಒಂದು ವಿಶೇಷತೆ ಏನಪ್ಪ ಈ ಕತೆದು ಅಂತಂದರೆ, ಈ ಬುಚ್ ಒಹಾರ ಶಿಕಾಗೋದ ಜನರನ್ನು ಪೀಡಿಸಿ ಕಾಡಿದ ಅಲ್ ಕ್ಯಾಫೋನ್ನ ವಕೀಲನಾಗಿದ್ದ, ಕೊನೆಗೆ ಮಗನಿಗೆ ಆದರ್ಶ ತಂದೆಯಾಗಲಿಕ್ಕೆ ಪ್ರಾಣವನ್ನು ಕಳೆದುಕೊಂಡಿದ್ದಂಥ ಆ ಈಸಿ ಎಡ್ಡಿಯ ಮಗ. ಮಗನಿಗೆ ಆದರ್ಶ ತೋರ್ಲಿಕ್ಕೆ ತನ್ನನ್ನೇ ತಿದ್ದುಕೊಂಡ ತಂದೆ, ದೇಶಕ್ಕಾಗಿ ತನ್ನ ಪ್ರಾಣವನ್ನೇ ತೆತ್ತ ಆದರ್ಶ ಮಗ. ಒಂದು ಆದರ್ಶದ ಮಾದರಿ ಮತ್ತೊಂದಕ್ಕೆ ಬೆಳಕನ್ನು ತೋರ್ತದೆ. ಆದರ್ಶಗಳ ಪರಂಪರೆ ಬೆಳೀತದೆ. ಆಗ ದೇಶದಲ್ಲಿ ಮೌಲ್ಯಗಳ ಪ್ರತಿಷ್ಠಾಪನೆಯಾಗ್ತದೆ. ಕತೆ ಅರ್ಥ ಆಯಿತು, ಇಷ್ಟ ಕೂಡ ಆಯಿತು ಅಂತ ಭಾವಿಸ್ತೀನಿ. ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಕೇಳಿದ್ದಕ್ಕೆ ಧನ್ಯವಾದ.